ಸುಸ್ವಾಗತ ಟು ಬಂಡೀಪುರ್ ಟೈಗರ್ ರಿಸರ್ವ್. ಜಿಂಕೆ ಮಾರಿನ ಜಿಂಕೆ ಜಿಂಕೆ ಚಕ್ ಇದು ನೋಡಿ ಮಂಗ ನೋಡಿ, ಒಂದು ಬೇರೆ ಜಾತಿಯ ಮಂಗ ಅಂತ ಹೇಳ್ಬೋದು. ಏ ನೋಡಿ ನವಿಲು, ನವಿಲೇನು ಕುಣಿಬೇಕು. ಆನೆ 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 ಆನೆ. Thank you Gajaraja. ಅದಕ್ಕೆ ಎಕ್ಸ್ಟ್ರಾ ಫೈನ್ ಬೀಳ್ತದೆ ನಿಮಗೆ. ಸೊ ಹಾಗಾಗಿ ಇಲ್ಲಿ ಬಂದರೆ ನೀವು ಮಧ್ಯದಲ್ಲಿ ಗಾಡಿ ನಿಲ್ಲಿಸ್ಲಿಕ್ಕೆ ಇಲ್ಲ. ನೋಡಿ ಜಿಂಕೆ ಎಷ್ಟು ಹತ್ತಿರದಲ್ಲಿದೆ. ಜಾಲಿ ಜಿಂಕೆ. ಮಂಗ ತೂತಿನ ಹೆಜ್ಜೆ ಮಾರ್ರೆ. ನಿಲ್ಲಿಸಬೇಡಿ ಹೇಳಿಲ್ವಾ? ನಿಲ್ಲಿಸ್ಲಿಕ್ಕಿದೆಯಾ ಗಾಡಿ ಇಲ್ಲಿ? ಫುಲ್ ಬ್ಲಾಕ್ ಮಾಡಿದ್ದಾರೆ, ಇಳಿಸಿ ಫೋಟೋ ತೆಗಿತಿದ್ದಾರೆ, ಸೆಲ್ಫಿ ತೆಗಿತಿದ್ದಾರೆ. Mudumalai tiger reserve. ಸುಸ್ವಾಗತ to Bandipur tiger reserve. Four ವೀಲರಿಗೆಲ್ಲ entry fees ಇದೆ, ಆದರೆ ಟೂ ವೀಲರಿಗೆ ಯಾವುದೇ ಎಂಟ್ರಿ ಫೀಸ್ ಇಲ್ಲ. ಸಿಕ್ಸ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ ತನಕ ಕ್ಲೋಸ್ ಇದು. ಸೊ ಸಿಕ್ಸ್ ಓ ಕ್ಲಾಕ್ ಒಳಗೆ ರೀಚ್ ಆಗಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ರೀಚ್ ಆಗೋದೇ ಒಂದು ದೊಡ್ಡ ಟಾಸ್ಕ್. ಆದರೆ ಈಗ ಐದು ಇಪ್ಪತ್ತಾಗಿದೆ, ಈಗ ರೀಚ್ ಆಗಿದ್ದೇವೆ. ಸೊ ಪರವಾಗಿಲ್ಲ, ಜಾಲಿ. ಹಾಂ, ಜಿಂಕೆಗಳಿದೆ, ಜಿಂಕೆ. ಇನ್ನು ವೈಲ್ಡ್ ಅನಿಮಲ್ಸ್. ಏ ಜಿಂಕೆ ನೋಡಿ, ಜಿಂಕೆ ಇಲ್ಲಿ ನೋಡಿ ನೋಡಿ ನೋಡಿ, ಜಿಂಕೆ ಕಾಣಲಿಕ್ಕೆ ಸಿಕ್ಕಿತ್ತು. ಆದರೆ ಈಗ ಆನೆ ಹುಲಿ ಎಲ್ಲ ಕಾಣಲಿಕ್ಕೆ ಸಿಗ್ತದಾ ನೋಡುವ. ನೋಡಿ ಸುಮಾರು ಅಂದರೆ ಸುಮಾರು ಜಿಂಕೆ ಇದೆ. ಅದೇನಂದರೆ ಸಂಜೆ ಹೊತ್ತಲ್ಲ, ಸೊ ಹಾಗಾಗಿ ನೋಡಿ ನೀವು ಏನಾದರೂ ಅದರಲ್ಲಿ ಸಫಾರಿ ಮಾಡ್ತೀರಂತಾರೆ, ಸಫಾರಿ ಅವರದೇ ಆದ ಬಸ್ ಉಂಟು ಸರ್ಕಾರದ್ದು. ಇದು ಬಂಡೀಪುರ ಕರ್ನಾಟಕ ಸರ್ಕಾರ, ಹಾಗೆ ಕರ್ನಾಟಕ ಸರ್ಕಾರದ ಬಸ್ ಉಂಟು. ಇದರ ಮುಂದೆ ಇರೋದು ತಮಿಳುನಾಡು ಸರ್ಕಾರ. ಸೊ ಅಲ್ಲಿ ಜೀಪ್ ವ್ಯವಸ್ಥೆ ಕೂಡ ಇದೆ. ಎಂಟ್ರಿ ಆದಾಗಲೇ ಸುಮಾರು ಜಿಂಕೆ ನೋಡಲಿಕ್ಕೆ ಸಿಕ್ತು. ಆದರೆ ನಮಗೆ ಜಿಂಕೆ ಲಾಸ್ಟ್ ಟೈಮ್ ವಯನಾಡು ಸಹ ಸಿಕ್ತಿತ್ತು. ಆದರೆ ನಮಗೆ ಆನೆ ಬೇಕು, ಹುಲಿ ಬೇಕು, ಮತ್ತು ವೈಲ್ಡ್ ಬೈಸನ್ ಏನು ಕರಿತೇವೆ ಅದೆಲ್ಲ ಬೇಕು ನೋಡಲಿಕ್ಕೆ. ನೋಡುವ ಅದು ಸಿಗ್ತದಾ ಅಂತ. ನೀವೇನಾದರೂ ಈ ಕರ್ನಾಟಕ ಸರ್ಕಾರ ಅಥವಾ ಈ ಫಾರೆಸ್ಟ್ ಬಸ್ಸಲ್ಲಿ ಹೋದರೆ ನಿಮ್ಗೆ ಒಳಗಡೆ ಫಾರೆಸ್ಟ್ನ ಒಳಗಡೆ ಕೂಡ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ನೋಡಲಿಕ್ಕೆ ಸಿಗುವ ಚಾನ್ಸಸ್ ಜಾಸ್ತಿ ಆ್ಯಕ್ಚುಲಿ. ನವಿಲು ನೋಡಿ, ನವಿಲು ನೋಡಿ ನೋಡಿ ನೋಡಿ, ಜಾಲಿ ನವಿಲು. ಕಬ್ಬು ಕೂಡ ಇದೆ, ಜಾಸ್ತಿಯಾಗಿ ಕಬ್ಬು ಆನೆಗೆ ಇಷ್ಟ ಅಲ್ವಾ. ಸೊ ಹಾಗಾಗಿ ಈಗ ಬಂದರೆ ಜಾಲಿ ಆಗಿರ್ತದೆ.
ಜಿಂಕೆ ದೂರ ದೂರ ದೂರ.
ಆ ಕಡೆಯಿಂದ ಬರ್ತಿರೋ ಗಾಡಿ ಸ್ವಲ್ಪ ಕಮ್ಮಿ ಅಂತ ಎಣಿಸ್ಬೋದು, ಯಾಕಂದರೆ ನಾಳೆ ಸಹ ರಜೆ ಉಂಟಲ್ಲ. ಸೊ ಊಟಿಯನ್ನು ಬಿಟ್ಟು ಯಾರು ಬರಲಿಕ್ಕೆ ರೆಡಿ ಇಲ್ವಾ ಅಂತ. ಹಾಂ, ಸುಮ್ಮನೆ ಸಫಾರಿಗೆಲ್ಲ ಹಣ ಕೊಟ್ಟು ಇದೇ ಈ ಕಡೆ ಬರ್ಬೋದಿತ್ತು ಬಂಡೀಪುರಕ್ಕೆ, ಖುಷಿ ಆಗ್ತಾಯಿತ್ತು ನಮ್ಮದೇ ಗಾಡಿ. ಆದರೆ ಇಲ್ಲಿ ಬಂಡೀಪುರದಲ್ಲಿ ಒಂದೇನೆಂದರೆ, ನೀವು ಗಾಡಿ ನಿಲ್ಲಿಸಿ ಫೋಟೋ ತೆಗಿತೀರಾ ಅಥವಾ ಗಾಡಿ ನಿಲ್ಲಿಸಿ ಪ್ರಾಣಿಗಳನ್ನು ನೋಡ್ತೀರಾ ಅಂತ ಆದರೆ ಅದಕ್ಕೆ ಎಕ್ಸ್ಟ್ರಾ ಫೈನ್ ಬೀಳ್ತದೆ ನಿಮಗೆ. ಸೊ ಹಾಗಾಗಿ ಇಲ್ಲಿ ಬಂದರೆ ನೀವು ಮಧ್ಯದಲ್ಲಿ ಗಾಡಿ ನಿಲ್ಲಿಸಲಿಕ್ಕೆ ಇಲ್ಲ. ಸೊ ಏನಿದ್ರು ಇನ್ನು ನೆಕ್ಸ್ಟ್ ಊಟಿ ಈ ಫಾರೆಸ್ಟ್ ರಿಸರ್ವ್ ಏನಿದೆ ಅದನ್ನು ದಾಟಿ ಆದಮೇಲೆ ನೀವು ಗಾಡಿ ನಿಲ್ಲಿಸಬೇಕು. ಅದರ ಮಧ್ಯದಲ್ಲಿ ಎಲ್ಲಿಯೂ ಹೋಗೋಲ್ಲ, ಬೇಕಿದ್ದರೆ ಸ್ಲೋ ಹೋಗ್ಬೋದು, ಆದರೆ ನಿಲ್ಲಿಸುವ ಹಾಗೆ ಇಲ್ಲ. ಸೊ ಹಾಗೆ ನೋಡಿ ಮಂಗ ನೋಡಿ, ಓ ಬೇರೆ ಬೇರೆ ಜಾತಿಯ ಮಂಗ ಉಂಟು ಇಲ್ಲಿ. ಇದು ನಮ್ಮ ಎಲ್ಲ ಕಡೆ ಇರುವಂಥದ್ದೇ, ಆದರೆ ಅಲ್ಲಿ ಒಂದು ಬೇರೆ ಇತ್ತು. ನಾನು ಆ್ಯಕ್ಚುಲಿ ಫಾರೆಸ್ಟ್ ಅಥವಾ ಈ ನೇಚರ್ ಮಧ್ಯೆ ಹೋಗುವಾಗ ಹೆಲ್ಮೆಟ್ನ ಗ್ಲಾಸ್ ಏನಿದೆ ಅದನ್ನೆಲ್ಲ ಓಪನ್ ಮಾಡಿ ಹೋಗೋದು. ಆದರೆ ಮೋಟೋ ವ್ಲಾಗಲ್ಲಿ ಮಾತಾಡಬೇಕಂತ ಆದರೆ ಹೊರಗಿನ ನಾಯ್ಸ್ ಡಿಸ್ಟರ್ಬೆನ್ಸ್ ಬರ್ತದೆ. ಸೊ ಹಾಗಾಗಿ ನಾನು ಅದನ್ನು ಸ್ಯಾಕ್ರಿಫೈಸ್ ಅಥವಾ ತ್ಯಾಗ ಮಾಡಬೇಕಾಗ್ತದೆ. ಅದರ ಎರಡರಲ್ಲಿ ಒಂದನ್ನೇ ಯಾವ್ದಾದ್ರು ಚೂಸ್ ಮಾಡಬೇಕಾಗ್ತದೆ. ಸೊ ನೋಡಿ, ಓ ಬಸ್ಸು ಕೂಡ ಬರ್ತದಾ ಈ ಕಡೆ? ಓ ಓಕೆ ಓಕೆ ಓಕೆ, ಬಸ್ಸಲ್ಲಿಯೂ ಒಳ್ಳೆ ಜಾಲಿ ಆಗ್ಬೋದು. ನೋಡಿ ಈ ಕಡೆ, ಹಾಂ ಅಲ್ಲಿ ಸಫಾರಿ, ನೀವು ಸಫಾರಿ ಹೋಗ್ತಾರೆ ಅಂತ. ಓ ಆನೆ ಆನೆ ಹಾಗೆ ಕಾಣ್ತಾ ಇದೆ ಮರದು.
ಆನೆ ಪೂರ
ಉಲೈ ಉಲೈ ಜಿಂಕೆ ನೋಡಿ ಇಲ್ಲೇ ಇದೆ, ಆದರೆ ಆ ಕಡೆ ಸಫಾರಿ. ಅಲ್ಲೇ ಆನೆ ಮೂಲು ಹಾಂಡ ನೋಡಿ ಇಲ್ಲಿ don't litter. ಹೌದು, ಪ್ಲಾಸ್ಟಿಕ್ ಒಂದು ಬಿಸಾಡಬೇಡಿ, ಮತ್ತೆ ಏನು ಬೇಕಿರು ಮಾಡಿ. ನೋಡಿ ಆನೆ, ಆನೆ ಚಿತ್ರ. ಹಾಯ್ ಅಂಚು ಇಂಡಿಕೇಟರ್ ಬಾಡ ಇಂಚು ಪೋಯ್ ಮಾರೆ.
ಪೂರ
ಆ ಜಿಂಕೆದಲ್ಲ ಜಿಂಕೆ ಒಂತಾಚಿ ನೋಡಿ, ಜಿಂಕೆ ಎಷ್ಟು ಹತ್ರದಲ್ಲಿದೆ. ಜಾಲಿ ಜಿಂಕೆ, ಮಂಗ ತೂತಿನ ಹೆಜ್ಜೆ ಮಾರೆ. ಬೈಕ್ ಆಫ್ಗೆ ಮೂಲೆ. ಓ ಹೇಳಿ, ನಾನು ಒಂದು ವೇಳೆ ಬೈಕ್ ಇಲ್ಲೇ ಆಫ್ ಆದರೆ ಏನು ಮಾಡಬೇಕು? ಆನೆ ಬಂದು ಬಾ ತಗೊಂಡೋಗ್ತೇನೆ ನಾನು ಅಂತ ಹೇಳ್ಬೋದು.
ಅವ್ರು ಸೆಲ್ಯೂಟ್ ಹಾಕಿ ರೆಕಾರ್ಡ್. ಮಂಗಳ ಅಂದರೆ ಇದೆಲ್ಲ ಫಾರೆಸ್ಟ್ ರೇಂಜ್, ಇಲ್ಲಿ ಒಂದೇ ಒಂದು ಮನೆ ಇಲ್ವಾ ಅಂತ. ಅಲ್ಲೇ ಜಿಂಕೆ, ಜಿಂಕೆ ಮಾರಿನ ಜಿಂಕೆ ತುಲೆ ವಾವ್ ಜಿಂಕೆ ಚಕ್ ಪುಕ್ ಪುಕ್. ಅವು ಬಲಿಪುನ ಖುಷಿ ಆಗ್ಬಿಡು, ಮೂರು ಒಟ್ಟಿಗೆ ಬಲಿಪುನ ಮಾರೆ. ಜಿಂಕೆ ಒಂದು ನೂರನ ಮೇಲೆ ಕಾಣಿತು ಆಗದಿಂದ. ಅವೇ ಜಿಂಕೆ ಎತ್ಲ ಉಂಟು ಮಾರೆ, ಎಂಗೆಲ್ಲ ಹಣೆ ಬರಡು ಖಾಲಿ ಜಿಂಕೆ ಬರ್ತೀನಿ ನಾನು. ಏ ಮುಂದೆ ಒಂದು ಮಂಗ ತುಲಿ, ಇದು ನೋಡಿ ಮಂಗ ನೋಡಿ, ಒಂದು ಬೇರೆ ಜಾತಿಯ ಮಂಗ ಅಂತ ಹೇಳ್ಬೋದು. ಏ ಮುಲ್ತಲೆ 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 ನೋಡಿ, ಜಾಲಿ ತಿನ್ನೋ ಅಂತ ಉಂಟು ಉಂಟು ನೋಡಿ. ಇಲ್ಲಿ ಜಿಂಕೆ ನೋಡಿ ರೋಡ್ ಸೈಡಲ್ಲಿ ಉಂಟು. ಆರು ಗಂಟೆ ಮೇಲೆ ಇಲ್ಲಿ ಬಿಡುವುದಿಲ್ಲ ಒಳಗಡೆ, ಬಂಡೀಪುರದ ಒಳಗಡೆ. ಯಾಕಂದರೆ ವೈಲ್ಡ್ ಲೈಫ್ ಆ್ಯನಿಮಲ್ಸ್ ಎಲ್ಲ ಆ ಕಡೆ ಈ ಕಡೆ ಕ್ರಾಸ್ ಮಾಡ್ತಾ ಇರ್ತದೆ, ಮತ್ತು ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದಲ್ಲ. ಸೊ ಹಾಗಾಗಿ ಬಿಡುವುದಿಲ್ಲ. ಸೊ ನಾವಿಲ್ಲಿ ಆರು ಗಂಟೆ ಒಳಗೆ ರೀಚ್ ಆಗ್ತೇವಾ ಅಂತ ಒಂದು ಡೌಟ್ ಇತ್ತು. ಯಾಕಂದರೆ ನಾವು ಇದ್ದ ಜಾಗದಿಂದ ಇನ್ನೂ ಸಹ ಮೂವತ್ತೆರಡು ಕಿಲೋಮೀಟ್ರ್ ಇತ್ತು. ಆಗಾಗಲೇ ಐದಕ್ಕೆ ಐದು ಗಂಟೆ ಆಗಿತ್ತು. ಆದರೂ ನಾವು ಬೇಗ ಬಂದು ಐದು ಇಪ್ಪತ್ತ ಒಳಗೆ ಇಲ್ಲಿ ರೀಚ್ ಆದ್ವಿ. ಸೊ ಈಗ ನಾವು ಆರಾಮ್ಸೆ.
ಕರ್ನಾಟಕ ಗೌರ್ಮೆಂಟಾ?
ಹಾಂ, ಇದು ಈಗ ಇರೋದು ನಾವು ಬಂಡೀಪುರ. ಈ ಫಾರೆಸ್ಟ್ ಏನಿದೆ ಅದನ್ನು ಎರಡು ಡಿವೈಡ್ ಆಗ್ತದೆ, ಅರ್ಧ ಕರ್ನಾಟಕ, ಅರ್ಧ ತಮಿಳ್ನಾಡು.
ತಮಿಳ್ನಾಡು ಜಾಯಿನ್ ಆಗಿದೆ.
ಹಾಂ, ಸೊ ಇದು ಬಂಡೀಪುರ ಫಾರೆಸ್ಟ್. ಇದರ ನೆಕ್ಸ್ಟ್ ಇದು ಮಸನಗುಡಿ ಫಾರೆಸ್ಟ್.
ಫಾರೆಸ್ಟಾ?
ಹಾಂ, ಅಂದರೆ ಈಗ ನಾವೇನು ಹೋಗ್ತಾ ಇದ್ದೇವೆ, ಹಾಂ ಫಾರೆಸ್ಟ್, ಎಲ್ಲ ಫಾರೆಸ್ಟೇ.
ಈಗ ನಾವು ಹೋಗ್ತಾ ಇರೋದೆಲ್ಲ ಫುಲ್ ಫಾರೆಸ್ಟ್.
ಸೊ ನೀವೇನಾದರೂ ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಸ್ವಲ್ಪ ಮೋಟೋ ವ್ಲಾಗ್ ಮೇಲೆ ಫೋಕಸ್ ಮಾಡ್ತಾ ಇಲ್ಲ, ನಾನು ವೈಲ್ಡ್ ಆ್ಯನಿಮಲ್ಸ್, ಜಿಂಕೆ, ಆನೆ ಅದನ್ನು ಫೋಕಸ್ ಮಾಡುವಲ್ಲಿ ಬ್ಯುಸಿ ಇದ್ದೇನೆ. ಆರು ಗಂಟೆ ಮೇಲೆ ಯಾಕೆ ಬಿಡುವುದಿಲ್ಲ ಅಂತೆ, ಒಂದು ಮೇಯ್ನಾಗಿ ವೈಲ್ಡ್ ಲೈಫಿಗೆ, ವೈಲ್ಡ್ ಲೈಫ್ ಆ್ಯನಿಮಲ್ಸಿಗೆ ಪ್ರಾಬ್ಲಮ್ ಆಗ್ತದಂತ, ಇನ್ನೊಂದು ವೈಲ್ಡ್ ಲೈಫ್ ಆ್ಯನಿಮಲ್ಸಿಂದ ಮನುಷ್ಯರಿಗೆ ಪ್ರಾಬ್ಲಮ್ ಆಗ್ತದಂತ. ಆದರೆ ಜಾಸ್ತಿಯಾಗಿ ಮನುಷ್ಯರಿಂದ ವೈಲ್ಡ್ ಲೈಫಿಗೆ ಪ್ರಾಬ್ಲಮ್ ಆಗೋದಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ನಮ್ಮ ಬೈಕಿನ ಲೈಟ್ ಏನಿದೆ, ರಾತ್ರಿ ಹೊತ್ತಲ್ಲಿ ನಾವು ಲೈಟ್ ಹಾಕ್ತೇವೆ, ಅದು ತುಂಬ ಅಂದರೆ ತುಂಬ ಎಫೆಕ್ಟ್ ಆಗ್ತದೆ. ಮತ್ತು ನಾವು ಫೋಟೋ ಏನು ಕ್ಲಿಕ್ ಮಾಡ್ತೀವಿ ಅದು ಕೂಡ ತುಂಬ ಎಫೆಕ್ಟ್ ಆಗ್ತದೆ ಈ ಪ್ರಾಣಿಗಳಿಗೆ. ಸೊ ಆದಷ್ಟು ನೀವು ಫೋಟೋ ತೆಗಿಬೇಡಿ ಅಂತಲ್ಲ, ಆದಷ್ಟು ಆದಷ್ಟು ಕಮ್ಮಿ ಮಾಡಿ. ಯಾಕಂದರೆ ವೈಲ್ಡ್ ಆ್ಯನಿಮಲ್ಸ್ ನಾವು ನೋಡೋದು ಅಪರೂಪ. ಆಗ ನಾವು ನಮ್ಮ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ ನಮ್ಮ ಇಮೋಷನ್ಸನ್ನು. ಹಾಗಾಗಿ ನಾವು ಆ ಮೂಮೆಂಟಲ್ಲಿ ಆ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಲಿಕ್ಕೋಸ್ಕರ ನಾವು ಫೋಟೋ ತೆಗೆದೇ ತೆಗಿತೇವೆ. ಒಮ್ಮೆ ಏನಾಯ್ತಂದರೆ, ನಾ ಕುದುರೆಮುಖ ಹೋಗಿದ್ದೆ. ಸೊ ಕುದುರೆಮುಖ ನಿಮ್ಗೆ ಗೊತ್ತುಂಟು, ಈ ಕಡೆಯಿಂದ ಆ ಕಡೆ ಹೋಗುವಾಗ ಒಂದು ಪಾಸ್ ಕೊಡ್ತಾರೆ. ಅದೇ ನನಗೆ ಆಗ ಫಸ್ಟ್ ಟೈಮ್ ಹೋಗುವಾಗ ಗೊತ್ತಿರಲಿಲ್ಲ. ನಾನು ಸೀದಾ ಹೋದದ್ದು. ನೋಡುವಾಗ ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಮುಂದೆ ಹೋದ್ಮೇಲೆ ಚೆಕ್ ಪಾಯಿಂಟಲ್ಲಿ ಕೇಳ್ತಾ ಇದ್ದಾರೆ, ಪಾಸ್ ಇದ್ದರೆ ಮಾತ್ರ ನಿಮ್ಮನ್ನು ಹೊರಗೆ ಬಿಡೋದು ಅಂತ.
ಮತ್ತೇನು ಮಾಡೋದು, ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಇಲ್ಲ ಹೇಳಿದರು, ಮತ್ತು ಲಾಸ್ಟಿಗೆ ಬಿಟ್ಟರು. ಹಾಗಾಗಿ ನಾನು ಬಂಡೀಪುರ ಒಳಗೆ ಬರುವಾಗಲೂ ಕೂಡ ದೊಡ್ಡ ಒಂದು ಕ್ಯೂ ಇತ್ತು. ಇದಿರಬಹುದು ಅಂತ ಅಂದ್ಕೊಂಡೆ, ಅಂದರೆ ಪಾಸ್ ಇರ್ಬೋದು, ಅಂದರೆ ಪಾಸ್ ಯಾವುದಿಲ್ಲ, ಫೋರ್ ವೀಲರ್ಸಿಗೆ ಮಾತ್ರ ಪಾಸ್ ಎಲ್ಲ ಉಂಟು. ಆನೆ ಉಂಡಾ? ಆನೆ ಉಂಡಿ?
ಆನೆ
ಆನೆ ಆನೆ ಆನೆ ಆನೆ. Thank you Gajaraja, thank you thank you.
ಎಂತದು
ಜಾಲಿ ಮಾರೆ, ಅಂತೂ ಇಂತೂ ಆನೆ ನೋಡ್ಲಿಕ್ಕೆ ಸಿಕ್ತು. Wow man,
ಏನು ಆರ್ಡರ್ ಮಾಡ್ನೆ ಮಂಗಿ.
ಆನೆ ತೂಯಿನಲ್ಲಿ.
ಅತ್ತೆ ಡೋರ್ ಓಪನ್ ಮಾಡಿ ಇದೇ ಬೈದೇರಿ ಸೆಂಟಲ್ಲಿ.
ಹೇ ಬ್ರೋ,
ಬ್ರೋ ಹಲೋ ಅವಾಗ ಜಾನ್ ಮಾರ
ಹೋಯ್, ನಿಲ್ಲಿಸ್ಬೇಡಿ ಹೇಳಿಲ್ವಾ? ನಿಲ್ಸ್ಲಿಕ್ಕಿದೆಯಾ ಗಾಡಿ ಇಲ್ಲಿ? ಗಾಡಿ ನಿಲ್ಲಿಸ್ಲಿಕ್ಕಿಲ್ಲ ಅಂತ ಅಷ್ಟು ಹೇಳಿದ್ದಾರೆ ಮಾರೆ. ಅದಕ್ಕೆ ಹೇಳೋದು ಆರು ಗಂಟೆ ಮೇಲೆ ಆ್ಯಕ್ಚುಲಿ ಇಲ್ಲಿ ಮನುಷ್ಯರನ್ನೇ ಬಿಡಬಾರ್ದು. ಆನೆ ತೊಟ್ಟಿಗೆ ಸೆಲ್ಫಿ ಆಯ್ನ, ಆನೆ ಒಟ್ಟಿಗೆ ಸೆಲ್ಫಿ ತೆಗಿತಿದ್ದಾನೆ. ಹಾಂ, ನವಿಲು ನವಿಲು, ಪೀ ಫೌಲ್. ಹಾಯ್ ನವಿಲೆ. ಓ ಮುಳ್ಳುಂಟುದಲೇ. ಇಲ್ಲಿ ನೋಡಿ, ಆನೆ ಒಂದು ಸಿಕ್ತು, ಅದೇ ಖುಷಿ. ಇನ್ನೊಂದು ಬಾಕಿ ಇದೆ ಪ್ರಜ್ವಲ್, ಅದೇನು? The tiger. ಹಾ ನೋಡಿ, ನಾವು ಬಂಡೀಪುರ ಫಾರೆಸ್ಟ್ ಏನಿದೆ ಅದು ಇಲ್ಲಿ ಮುಗಿತ್ ಮುಗೀತದೆ. ಇನ್ನು ನಾವು ಹೋಗ್ತಾ ಇರುವಂಥದ್ದು the Masinagudi wildlife sanctuary. Masinagudi wildlife sanctuary ತುಂಬ ಅಂದರೆ ತುಂಬ ಫೇಮಸ್ ಆಗಿದೆ. ಯಾಕೆ ಅಂದರೆ ಹೇಳಿ, ಈಗ ರೀಲ್ಸ್ ಏನಿದೆ ಅದರಿಂದ. ಸೊ ಮಸನಗುಡಿ ವೈ ಊಟಿಲೆ ಕೊರಿ ಯಾತ್ರಾ, ಸೊ ಅದೆಲ್ಲರೂ ಕೇಳಿರ್ತೀರ, ಅದರಲ್ಲಿ ತುಂಬ ಮೇಮ್ ಕೂಡ ಆಗಿದೆ. ಸೊ ಹಾಗಾಗಿ ಎಲ್ರಿಗೂ ಗೊತ್ತಿರ್ತದೆ ನೋಡಿ. Visit again Karnataka state, sure sure, we are from Karnataka. ಇಲ್ಲಿ ಇನ್ನೂ ಹುಲಿ ಇರ್ಬೋದು. ಏ ಯಾವತ್ತುಲೆ ಹೊಂಗೆ ತುಲೆ ಆ ಗಾಡಿದ ಮಿತ್ತು
ಮೊಬೈಲ್ ಪೂರ ಪೋ ಮಾಡೋದು.
ಜಾಲಿ ಮಾಡ್ತಾ ಇದೆ. ನೀಲಗಿರಿ ಡಿಸ್ಟ್ರಿಕ್ಟ್ ಬೋರ್ಡ್ ಪಲ್ಲೆ ಪಲ್ಲೆ ಸರ್, ಅಲ್ಲಿ ಫುಲ್ ಬ್ಲಾಕ್ ಮಾಡಿದ್ದಾರೆ, ಇಳಿಸಿ ಫೋಟೋ ತೆಗಿತಿದ್ದಾರೆ, ಸೆಲ್ಫಿ ತೆಗಿತಿದ್ದಾರೆ ಅಲ್ಲಿ.
ಅಲ್ಲಿ ಆನೆ ಇದೆ, ಅದರ ಎದುರು ನಿಲ್ಲಿಸಿ ಫೋಟೋ ತೆಗಿತಿದ್ದಾರೆ.
ಅದು ಅಲ್ಲಿ ಹೇಳ್ಬೇಕು, ಕರ್ನಾಟಕ ಇದು ತಮಿಳ್ನಾಡು.
ಇದು
ತಮಿಳ್ನಾಡು ಈ ಕಡೆ ಬರ್ತಾ ಇದ್ದಾರೆ. ಹಾಂ,
ಇದು ಅದು ಕರ್ನಾಟಕದು, ಅಲ್ಲಿ ನಂಗೆ ಕೇಸ್ ಹಾಕ್ಬಿಡೋದು. ಇಲ್ಲಿ ಹಾಕಿದ್ರೆ ನಾ ಕೇಸ್ ಹಾಕಿ.
ಆ ಇಲ್ಲಿಂದ ಆಯ್ತು ಸರ್,
ಇದು ತಮಿಳ್ನಾಡು, ಫಾಲ್ಸಿಂದ ಆ ಥರ.
ಓಕೆ ಓಕೆ.
ಸರಿ ಸರಿ.
The Mudumalai tiger reserve. Oh, Mudumalai, ಇದು ಮಸನಗುಡಿ ಅಲ್ಲ, ಮಧುಮಲೈ. ಸೊ ಅಂತೂ ಇಂತೂ ನಾವು ಬಂಡೀಪುರದಲ್ಲಿ ನಮಗೆ ಆನೆ ನೋಡಲಿಕ್ಕೆ ಸಿಕ್ತು. ಈಗ ನಾವು ಮಧುಮಲೈ ಟೈಗರ್ ರಿಸರ್ವ್ ಬಂದಿದ್ದೇವೆ. ಸೊ ಇಲ್ಲಿ ಏನೆಲ್ಲ ನೋಡಲಿಕ್ಕೆ ಸಿಗ್ತದೆ ಅಂತ ನೋಡುವ.
ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ ಅಲ್ಲೇ ಸುಗಮ. ಮೊದಲ ತೊದಲ ಕಲಿತ ತೀರ ಕಡಲ ಊರ ಸೇರಲೆಂದೇ. ನೀರಿನಂತೆ ಹರಿವ ಜೀವ ಎಂದು ಸ್ವಂತ ನೀಯನಂತ. ಕಡಲ ಸೇರಿ ಮುಗಿಲ ಜಾರಿ ಮತ್ತೆ ಕಡಲ ಸೇರು ಯಾನ. ಅಲ್ಲೇ ಮೊದಲ ಪಾಠಶಾಲೆ, ಅಲ್ಲೇ ಸಕಲ ಜೀವಲೀಲೆ. ಅಲೆಯು ಕರೆಯ ಬಂದಿದೆ.
Ooty ಮತ್ತು ಮೂನಾರ್ ಏನಿದೆ ಇದು ಬ್ರಿಟಿಷ್ನವರ ಮೊದಲಿನ ರೆಸಾರ್ಟ್ ಇದೆಲ್ಲ. ಯಾಕಂದರೆ ಇಲ್ಲಿ ನಿಮ್ಗೆ ನೋಡಿದ ಹಾಗೆ ಒಂದು ಸ್ಟ್ಯಾಂಡರ್ಡ್ ಲೈಫ್ ಇದೆಯಲ್ಲ, ಮತ್ತು ಗ್ರೀನರಿ ಮಧ್ಯೆ ಇದೆ. ಇಲ್ಲಿ ರೈಲ್ ಏನಿದೆ ಮತ್ತು ಮೂನಾರಲ್ಲಿ ರೈಲ್ ಏನಿದೆ ಅದೆಲ್ಲ ಡೆವಲಪ್ ಮಾಡಿದ್ದು ಇಂಡಿಯನ್ ಯಾರಲ್ಲ, ಆ ಬ್ರಿಟಿಷ್ ಅವರು ಆಗಲೇ ರೈಲ್ ಅಂತ ತಂದಿದ್ರು. ಸೊ ಈಗ ಈಗಲೂ ಕೂಡ ಇಲ್ಲಿ ಬೇರೆ ಸ್ಟೇಟಿಂದ ಊಟಿಗೆ ಡೈರೆಕ್ಟ್ ಟ್ರೈನ್ ಇಲ್ಲ. ಬ್ರಿಟಿಷ್ ಅವರು ಏನು ಮಾ ಏನು ಮಾಡಿದ್ರು ಅದೇ ಆ ಟ್ರೈನ್ ಮಾತ್ರ. ಅದನ್ನೀಗ ಟಾಯ್ ಟ್ರೈನ್ ಅಂತ ಕರಿತೀವಲ್ಲ ನಾವು, ಅದೇ ಟ್ರೈನ್ ಅಲ್ಲೇ ಇದೆ, ಅಲ್ಲೇ ಇದೆ, ಅದ್ರಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೆ.
ಓಕೆ, ಅವ್ರ ಟ್ರೈನ್ ಉಂಟು ಅಲ್ಲಿ, ಅದು ಇದೆ. ಅದ್ರಲ್ಲಿ ಹೋಗ್ಲಿಕ್ಕೆ ಬಿಡ್ತಾರಾ? ಈಗ ಹೋಗ್ಲಿಕ್ಕೆ ಉಂಟಾ ನಾಳೆ ನಾವು?
ಹಾಂ, ನಾಳೆ ಹೋಗ್ಲಿಕ್ಕಿದೆ ನೋಡಿ. ಇದೆಲ್ಲ ಸಫಾರಿ, ಜಂಗಲ್ ಸಫಾರಿ. ಓ, ಫುಲ್ ಬ್ಲಾಕ್ ಆಯ್ತಲ್ಲ. ಈ ಥರ ಗಾಡಿ ಇದ್ರೆ ಅನಿಮಲ್ಸ್ ಬಿಡಿ, ಒಂದು ನವಿಲು ಕೂಡ ಬರ್ಲಿಕ್ಕಿಲ್ಲ.
ಅದು ಕೂಡ ನಿಮ್ಮ ಹಾಗೆ ಒಳಗೆ ನಿಮ್ಮ ನವಿಲು ಉಂಟು ನೋಡಿ, ನಿಮ್ಮ ಮಾರ್ಕ್
ಎಲ್ಲಿ ಎಲ್ಲಿ? ಓ, ಇಲ್ಲೇ ಇದೆ ನವಿಲು ನೋಡಿ, ಇಲ್ಲೇ ನವಿಲಿದೆ. ನಾವೆಲ್ಲ ನಾವೀಗ ಮಂಗಳೂರಲ್ಲಿ ನೋಡ್ತೀವಿ ಬಿಡಿ. ಊಟಿ ಎಷ್ಟು ಕಿಲೋಮೀಟರ್ ಇದೆ? ಅರವತ್ತೇಳು ಕಿಲೋಮೀಟರ್ ಇನ್ನು. ನೋಡಿ ನವಿಲು, ನವಿಲೇನು ಕುಣಿಬೇಕು. ಆನೆ ನೋಡಿದ್ವಿ, ಜಿಂಕೆ ನೋಡಿದ್ವಿ, ಮಂಗ ನೋಡಿದ್ವಿ, ಬೇರೆ ಜಾತಿಯ ಮಂಗ ನೋಡಿದ್ವಿ, ಈಗ ನವಿಲು ನೋಡಿದ್ವಿ. ಇನ್ನೊಂದೇ ಒಂದು ಬಾಕಿ, ಅದು ಸಿಕ್ಕಿದ್ರೆ ಜೀವನ ಪಾವನ. ಆ ಸಿಕ್ಕಿದ್ರೆ ಸಿಕ್ಕಿದ್ರೆ ಸಿಗ್ತದೆ. ಇಲ್ಲಿ ಮೂರು ದಿವಸ ಮೊದಲೇ ಸಿಕ್ಕಿತ್ತು ನೋಡಿ ಜಿಂಕೆ. ಹೈ ನೋಡಿ ಎಷ್ಟು ಜಿಂಕೆ ನೋಡಿ, ಜಾಲಿ.
ಊಟಿ
ಚಾ ಬರ್ಪುನವಲು ಊಟಿ ಯಾವ ಈ ಕಡೆ ಹೋಗ್ಬೇಕಾ?
ಊಟಿ ಊರು
ಅಣ್ಣ ಅವಲ್ದಾದ ನುಂಡಿ
ಅದು ಆನೆ
ಅದ ಆನೆ ತವು ಅಂದಿ.
ರಿಯಲ್ ಅತ್ತಿ ಎದುರುದಿಲ್ಲ
ಹಾ,
ಪೂರ ಉಂಟು ಆಗ್ತದೆ.
ಆನೆ ರಿಯಲ್ ಅತ್ತ
ಅಂದಿ ರಿಯಲಿ
ಅವೇ ಬನ್ನಿ ಆನೆ ಅಲ್ಲ. ಹಾಂ, ಒಂದೇ ಸಾಕಾನೆ ಆನೆ ಎತ್ಲುಂಡಿ ಅವಳು. ಎಷ್ಟು ಸಾನೆ ಇದೆ ಅಲ್ಲಿ ನೋಡಿ. ನೋಡಿ ನವಿಲು, ನವಿಲು ಗರಿ ಗರಿ ಗರಿ.
ಹಾಂ
It's called peacock, the one the one is called peafowl. ನೋಡಿ ಅಲ್ಲಿ ಒಂದು ನವಿಲಿದೆ. ಮತ್ತು ಬೇರೆ ಜಾತಿಯ ಯಾವುದೋ ಒಂದು ಹೊಸ ಜಾತಿಯ ಏನದು ಮಂಗ ಅದೆಲ್ಲ ಇದೆ. ಮತ್ತೆ ಅಲ್ಲಿ ಸುಮಾರು ಆನೆ ಉಂಟು ಮಾರ್ರೆ. ಆನೆ ನೋಡಲಿಕ್ಕೆ ಒಂದು ಖುಷಿ, ಆನೆ ನೋಡುವಾಗ ಆಗುವಂಥ ಒಂದು ಪಾಸಿಟಿವಿಟಿ ಇದೆಯಲ್ಲ.
Same same. I am also C E O.
Oh, which one?